ಅಕ್ಕ ಬೂವ ತಿಂದವಳ ಅಕ್ಕ.
ಗೊತ್ತೈತೆ ಹಿಂಗ್ ಮಾಸ್ಕ್ ಹಾಕೊಂಡಿದೀನಿ ಅಂತ. ನನ್ಗೆ ಮೊದ್ಲೇ ಭಯ, ಇವ್ರು ಹೋದಾಗಿಂದ ನಂಗೆ ಸ್ವಲ್ಪ ಜಾಸ್ತಿ ಭಯ ಆಗ್ಬಿಟ್ಟಿದೆ.
ಮಾಡಿ ಕೊಡ್ತೀನಿ. ಆ್ಯಂಡ್ ಇನ್ನೂ ಶುಗರ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೈಲಿ ವ್ಲಾಗ್ ನಾನು ಮೂರು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದ್ರೆ, ಮಗಳು ಸ್ಕೂಲಲ್ಲಿ ನಾಳೆ ಒಂದು ಈವೆಂಟ್ ಇದೆ. ಸೊ ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಬೇಕು. ಆ, ಸ್ವಲ್ಪ ಥಿಂಗ್ಸ್ ಎಲ್ಲ ತರೋದಿತ್ತು, ಹಾಗಾಗಿ ಹೋಗ್ತಾ ಇದ್ದೀನಿ. ನೀವು ಅನ್ಕೋಬೋದು ಇದೇನಿದು ಬ್ಯಾಗ್ನ ಹಿಂಗಿಡ್ಕೊಂಡು ಓಡಾಡ್ತಾಳೆ ಮುಂದೆಗಡೆ ಹಾಕೊಂಡು ಅಂತ. ಹಿಂದೆಗಡೆ ಹಾಕೊಳಕ್ ಭಯ ನನ್ಗೆ, ಎರಡು ಮೊಬೈಲ್ ಇಟ್ಟಿರ್ತೀನಲ್ಲ, ಸೊ ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಭಯ. ಅದಕ್ಕೆ ಈ ತರ ಮುಂದೆಗಡೆ ಹಾಕೋತೀನಿ ಸೇಫ್ಟಿಗೆ ಅಂತ ಅಂದ್ಬಿಟ್ಟು. ಮಕ್ಕಳಿಬ್ರು ಆಟ ಆಡ್ತಿದ್ದಾರೆ, ಪಕ್ಕದ ಮನೆ ಹುಡುಗರೆಲ್ಲ ಬಂದಿದ್ರು, ಅದಕ್ಕೆ ಆಟ ಆಡಕ್ ಕುಂಡಿಸ್ಬಿಟ್ಟು ಹಾಫ್ ಆನ್ ಅವರಲ್ಲಿ ಕೆಲಸ ಮುಗಿಸ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆಟೋ ಸಿಕ್ತು, ಹೋಗ್ತಾ ಇದ್ದೀನಿ. ಇಲ್ಲಿ ಫ್ರೂಟ್ಸ್ ಇದೆ, ಬಟ್ ನಾನು ಇಲ್ಲಿ ಸಲೂನ್ಗೆ ಹೋಗ್ಬೇಕು. ಸಲೂನ್ ಮುಗಿಸ್ಕೊಂಡು ಬಂದು ಆಮೇಲೆ ಪರ್ಚೇಸ್ ಮಾಡ್ತೀನಿ. ಸೊ ಏನು ಈವೆಂಟು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಐಬ್ರೋಸ್, ಅಪ್ಪರ್ ಲಿಪ್ಸ್ ಇದೆ, ಮುಗಿಸ್ಕೊಬಿಡೋಣ ಅಂತ.
ಇವಾಗ ಹಣ್ಣಿನ ಮಾರ್ಕೆಟಿಗೆ ಬಂದಿದ್ದೀನಿ. ಮಾರ್ಕೆಟ್ ಅಂತ ಇದ್ದೀನಿ ನೋಡಿ ನಾನು. ಶಾಪ್ ದಾಳಿಂಬ್ರೆ ಹಣ್ಣು, ದಾಳಿಂಬ್ರೆ ಹಣ್ಣೆ ತಗೋಬೇಕಾಗಿರೋದು. ಅರ್ಧ ಕೆ ಜಿ ತಗೋಬೇಕಂತೆ. ಅರ್ಧ ಕೆ ಜಿಗೆ ಒಂದೆರಡು ಬರುತ್ತೇನೋ ಅಷ್ಟೆ. ದ್ರಾಕ್ಷಿ ಇದೆ, ಇದು ನನ್ನ ಫೇವ್ರೇಟ್ ದ್ರಾಕ್ಷಿ. ದ್ರಾಕ್ಷಿ ಏನು ಹೇಳಿಲ್ಲ ಅವರು, ಜಸ್ಟ್ ಪೊಮೊಗ್ರೆನೇಟ್ ಅಷ್ಟೇ. ಅದಾದಮೇಲೆ ಆ್ಯಪಲ್ ತೊಗೊಳ್ಳೋಣ ಒಂದು ಸ್ವಲ್ಪ ಮನೆಗೆ. ಎಷ್ಟು? One forty nine rupees K G. ಇವರು ಒಂದು ಬೌಲು ಇಟ್ಟಿಲ್ಲ ಇದನ್ನು ತಗೊಳ್ಳೋಣ ಅಂತಂದರೆ. ಹಾಗೆ ತೊಗೊಂಡೋಗ್ಬೇಕು. Two not nine. Fruits ತಗೊಂಡು ಹೋಗ್ತಾ ಇದ್ದೀನಿ. ಮಾತಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ನೋಡಿ ನನಗೆ. ನಾನು ಸ್ಟೈಲಾಗಿ ಕಾರ್ಡ್ ತಂದ್ಬಿಡ್ತೀನಿ, ಫೋನ್ ಪೇನು ಯೂಸ್ ಮಾಡಲ್ಲ. ಬರ್ಬೇಕಾದ್ರೆ ಆಟೋದಲ್ಲಿ ಬಂದೆ, ಚೇಂಜ್ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ಹೋಗ್ಬೇಕಾದ್ರೆ ಕಾರ್ಡ್ ಇತ್ತಲ್ವಾ, ಎಲ್ಲೂ ಎ ಟಿ ಎಮ್ ಕಾರ್ಡ್ ಇರಲಿಲ್ಲ ಅಕ್ಕಪಕ್ಕ. ಬಸ್ಸಲ್ಲಿ ಬಂದೆ. ಆ ಬಸ್ಸಲ್ಲಿ ಬಂದಿದ್ದಕ್ಕೆ ಎಷ್ಟೋ ದೂರಕ್ಕೆ ನಿಲ್ಸವ್ರೆ. ನಾನು ಹತ್ತತ್ರ ಒಂದು ಇವಾಗ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಾನು ಯಾವಾಗೂ ಏನಾದರೂ ಒಂದು ಎಡವಟ್ಟು ಮಾಡ್ಕೊತಾನೆ ಇರ್ತೀನಿ. ಧೂಳು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಕಾರ್ಫ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ನಾನು. ನೋಡಿ ಅಲ್ಲಿ ಎದುರುಗಡೆ ರೋಡ್ ಕಾಣಿಸ್ತೈತಲ್ಲ, ಹಂಗಿಂದ ಹಂಗಿಂದ ಬರ್ಬೇಕಾಗಿತ್ತು. ಬಟ್ ಹಿಂಗಿಂದ ಹಿಂದಗಡೆಯಿಂದ ಬಳಸ್ಕೊಂಡು ಹೋದಂಗ ಆಗ್ತಾ ಐತೆ ಇವಾಗ ಕತೆ. ಹಂಗೆ ನೋಡಿ ಒಂದೊಂದು ಏರಿಯಾನು ಎಷ್ಟೆಲ್ಲ ಡೆವಲಪ್ಮೆಂಟ್ ಮಾಡ್ತಾವ್ರೆ ಅಂತ. ಏನೋ ಲೇಔಟ್ಗಳು ಮಾಡಿದ್ದಾರೆ. ಫಸ್ಟ್ ಹಿಂಗ್ ಇರ್ಲಿಲ್ಲ, ಏನೋ ಒಂದ್ ಪಾಳ್ ಬಿದ್ದಿದ್ ಮನೆ ತರ ಇತ್ತು. ಬಟ್ ಇವಾಗಂತೂ ಬೆಂಗಳೂರು ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗೋಗ್ಬಿಟ್ಟಿದೆ. ತಿಂಗಳು ಒಂದ್ಸಲಿ ಐಬ್ರೋಸ್ ಮತ್ತೆ ಅಪ್ಪರ್ ಲಿಪ್ಸ್ ಮಾಡಿಸ್ಲೇಬೇಕು. ಯಾಕೆ ಅಂತಂದ್ರೆ ಅದು ತುಂಬಾ ಗ್ರೋತ್ ಆಗ್ಬಿಟ್ರೆ ತುಂಬಾನೇ ಪೇನ್ ಆಗ್ಬಿಡುತ್ತೆ. ಅಂಡ್ ನನಗೆ ಕಮೆಂಟ್ ಮಾಡಿ, ಥ್ರೆಡ್ಡಿಂಗ್ ಬೆಟರಾ ಅಥವಾ ವ್ಯಾಕ್ಸಿಂಗ್ ಬೆಟರಾ ಅಂತ ಹೇಳ್ಬಿಟ್ಟು, ಯಾವ್ದ್ರಲ್ಲಿ ಗ್ರೋತ್ ಕಮ್ಮಿ ಆಗುತ್ತೆ ಅಂತ. ನಾನು ಯೂಶಲಿ ವ್ಯಾಕ್ಸಿಂಗ್ ಎಲ್ಲ ಟ್ರೈ ಮಾಡೋದಕ್ಕೆ ಹೋಗಿಲ್ಲ, ಥ್ರೆಡ್ಡಿಂಗ್ಗೆ ಮಾಡಿಸೋದು. ಅಂಡ್ ಇನ್ನ ಏನಪ್ಪ ಫಂಕ್ಷನ್ ನನ್ನ ಮಗಳು ಸ್ಕೂಲಲ್ಲಿ ಅಂತಂದ್ರೆ, ಫ್ರೂಟ್ ಮಾರ್ಕೆಟ್ ಮಾಡ್ತಾರಂತೆ ಥೀಮಲ್ಲಿ. ಪ್ರತಿಯೊಂದು ಮಗುಗೂನು ನೋಡಿ, ನಾನು ಹೋಗ್ಬಿಟ್ಟು ನಾಯಿ ಬೊಗಳ್ತೈತೆ, ಈ ಮಾಸ್ಕ್ ಹಾಕೊಂಡಿದೀನಿ ಅಂತ. ಆ ಫ್ರೂಟ್ ಮಾರ್ಕೆಟ್ ಮಾಡ್ತಾರಂತೆ. ನನ್ನ ಮಗಳಿಗೆ ಪೊಮೊಗ್ರನೇಟ್ ಬಂದಿದೆ, ಹಾಫ್ ಕೆಜಿ ಕಟ್ ಕಳ್ಸಿ ಅಂತ ಹೇಳಿದ್ರು. ಆ, ಬೇರೆ ಮಕ್ಕಳಿಗೆ ಕಿವಿ ಫ್ರೂಟ್, ಆಪಲ್ ಈ ತರ ಎಲ್ಲ ಬಂದಿದೆ. ಬಟ್ ಪೊಮೊಗ್ರನೇಟ್ ಡೈಲಿ ತಂದು ತಂದು ಬೋರು. ಈ ಡ್ರ್ಯಾಗನ್ ಫ್ರೂಟ್, ಬೇರೆ ತರ ಫ್ರೂಟ್ಸ್ ಎಲ್ಲ ಬಂದಿದ್ರೆ ಖುಷಿ ಆಗ್ಬಿಟ್ಟಿರೋದು ನನ್ಗೆ. ಇರ್ಲಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಫ್ರೂಟ್ಸ್ ಕಳ್ಸೋದ್ ಅಷ್ಟೇ ಅಲ್ಲ, ವೆಂಡರ್ ಅಂದ್ರೆ ಆ, ಮಾರೋರ್ ತರ ವೇಷ ಹಾಕಿ ಕಳ್ಸಿ ಅಂತ ಅಂದ್ರು. ಏನ್ ಮಾಡೋದು, ಒಂದು ಪಂಚೆ ಮತ್ತೆ ಒಂದ್ ಶರ್ಟು, ಆ ಒಂದು ಟವಲ್ ಬರುತ್ತಲ್ಲ, ಅದೆಲ್ಲ ಹಾಕ್ಬಿಟ್ಟು ತಲೆಗೆ ಒಂದ್ ಟವಲ್ ಕಟ್ಬಿಟ್ಟು, ಆ ಇದು ಮೀಸೆ ಆ ತರ ಎಲ್ಲ ಮಾಡಿ ಕಳ್ಸೋಣ ಅಂತ ಅನ್ಕೊಂಡಿದೀನಿ. ಚೆನ್ನಾಗಿರುತ್ತೆ ನಾಳೆ ಈವೆಂಟ್. ಆ ಪೇರೆಂಟ್ಸ್ ಹೋಗ್ಬೋದಾ ಏನೋ ಗೊತ್ತಿಲ್ಲ, ಇನ್ನ ಮೆಸೇಜ್ ಕಳಿಸ್ತಾರೆ. ವೆಯ್ಟಿಂಗ್, ವೆಯ್ಟ್ ಮಾಡ್ತಾ ಇದ್ದೀನಿ. ಏನ್ ಗೊತ್ತಾ, ಮಾಮೂಲಿ ಸ್ಕೂಲಲ್ಲಿ ಹಿಂಗೆಲ್ಲ ಫಂಕ್ಷನ್ಗಳು, ಇವೆಂಟ್ಸ್ಗಳೆಲ್ಲ ಇರಲ್ಲ. ಈ ತರ ಸ್ಕೂಲ್ಗಳು ಹಾಕ್ಬಿಟ್ರೆ ಡೈಲಿ ಏನಾದ್ರೂ ಒಂದೊಂದು ಹೇಳ್ತಾನೆ ಇರ್ತಾರೆ ಪೇರೆಂಟ್ಸ್ಗೆ. ಬಟ್ ಕ್ರಿಯೇಟಿವ್ ಆಗಿ ಮಕ್ಳು ಇರ್ಬೇಕು. ಅದಕ್ಕೇನೆ ಪ್ರತಿಯೊಂದು ಫೆಸ್ಟಿವಲ್, ಪ್ರತಿಯೊಂದು ಹಬ್ಬ, ಪ್ರತಿಯೊಂದು ಒಕೇಶನ್ ಸೆಲೆಬ್ರೇಟ್ ಮಾಡ್ತಾರೆ. ಇದೆಲ್ಲ ಒಳ್ಳೇದೇನೆ, ಬಟ್ ಎಲ್ಲ ಹೊಂಚ್ಬೇಕಲ್ಲ ನಾವು. ಅದು ಹಿಂದಿನ ದಿವಸ ಹೇಳ್ತಾರೆ ಅಥವಾ ಟೂ ಡೇಸ್ ಆತರ ಹಿಂದೆ ಆತರ ಹೇಳ್ತಾರೆ. ಇವಾಗ ಅಂಡ್ ನಾಳೆ ಇನ್ನೊಂದೇನಪ್ಪಾ ಅಂತಂದ್ರೆ ಹೇಳ್ತೀನಿ. ಫಸ್ಟ್ ರೋಡ್ ಕ್ರಾಸ್ ಮಾಡ್ತೀನಿ. ರೋಡ್ ಕ್ರಾಸ್ ಮಾಡೋದೇ ಒಂದ್ ದೊಡ್ಡ ಸಾಹಸ. ಫ್ಯಾಮಿಲಿ ಸೂಪರ್ ಮಾರ್ಕೆಟ್ ಬಂದೆ. ಏನಕ್ಕಪ್ಪ ಅಂತಂದ್ರೆ ನಾಳೆನು ನಾಳೆನೆ ಒಂದು ನ್ಯೂಟ್ರಿಷಿಯಸ್ ಡೇ ಅಂತೆ. ಸೊ ನನ್ನ ಮಗಳು ನರ್ಸರಿ ಅಲ್ವಾ, ಅವಳಿಗೆ ಈ ಚಪಾತಿ ಮತ್ತೆ ಪನ್ನೀರ್ ಆ, ಮಾಡಿ ಕಳಿಸಿ ವಿತ್ ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ದಾರೆ. ಇನ್ನೊಂದೇನ್ ಗೊತ್ತಾ, ಮೆನ್ಯೂ ಇದೆ ಅವ್ರ ಸ್ಕೂಲಲ್ಲಿ. ನನ್ ಮನೆಗೆ ಹೋಗಿ ತೋರಿಸ್ತೀನಿ. ದಿವಸ ಏನೇನ್ ಇರುತ್ತೆ, ಏನೇನು ಬ್ರೇಕ್ಫಾಸ್ಟ್ ಅವಳಿಗೆ ಮಾಡಿ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಮನೆಗೆ ಹೋಗಿ ತೋರಿಸ್ತೀನಿ, ಆಯ್ತಾ? ನಾನ್ ಹೆಂಗೆ ಮೇಂಟೈನ್ ಮಾಡ್ತೀನಿ ರೊಟೀನ್ಸ್ ಅಂತ ಅನ್ಬಿಟ್ಟು. ಇವಾಗ ಪನ್ನೀರ್ ಸಿಗುತ್ತಾ ನೋಡ್ಬೇಕು. ನಾನು ಎಸ್ಪೆಷಲಿ ನಂದಿನಿ ಪನ್ನೀರೇ ನಾನ್ ಚೂಸ್ ಮಾಡೋದು. ನೋಡ್ಬೇಕಿಲ್ಲ ಅವೈಲಬಲ್ ಇದೆಯೋ ಏನೋ ಅಂತ. ಈ ರೋಡ್ ಕ್ರಾಸ್ ಮಾಡಿದ್ರೆ ನಂಗೆ ದೊಡ್ಡ ತಲೆನೋವು ಹತ್ಕೊಬಿಡುತ್ತೆ. ನನ್ಗೆ ಮೊದ್ಲೇ ಭಯ. ಇವ್ರು ಹೋದಾಗಿಂದ ನಂಗೆ ಸ್ವಲ್ಪ ಜಾಸ್ತಿ ಭಯ ಆಗ್ಬಿಟ್ಟಿದೆ. ಏ- ಈ ಟ್ರಾಫಿಕ್ಕು, ಈ ಏನಾದ್ರು ಗಾಡಿ ಬರ್ತಿದ್ರೆ, ಇವಾಗ ರೋಡ್ ಎಲ್ಲ ಕ್ರಾಸ್ ಮಾಡ್ತಿದ್ರೆ ಅದೊಂಥರ ಭಯ. ನಾವ್ ಕರೆಕ್ಟಾಗಿ ಹೋಗ್ತಿದ್ರುನು ಗಾಡಿಗಳು ಬರಲ್ಲ. ನಾವ್ ಕರೆಕ್ಟ್ ಆಗಿದ್ರು ಅವ್ರು ಕರೆಕ್ಟ್ ಆಗಿ ಬರ್ಬೇಕಲ್ಲ, ಅದೊಂದ್ ಭಯ ನನಗೆ. ಹಾಗೆ ಹತ್ತು ನಿಮಿಷ ಆಯ್ತು ನಾನು ಬಂದು ನಿಂತ್ಕೊಂಡು, ಇನ್ನ ನಿಂತ್ಕೊಂಡೇ ಇದೀನಿ. ಹಾ, ನಿಂತ್ಕೊಂಡಿಲ್ಲ, ನಿಂತ್ಕೊಂಡೇ ಇರ್ತೀವಿ. ಪನ್ನೀರ್ ತಗೊಂಡು ಹೋಗ್ತೀನಿ.
ಹಾ, ಮಳೆ ಬರೋಷ್ಟ್ರಲ್ಲಿ ಮನೆಗೆ ಬಂದ್ಬಿಟ್ಟೆ ನಾನು. ನನ್ನ ಮಕ್ಕಳು ನೋಡಿ ಏನೇನೋ ಅವಾಂತರ ಮಾಡವ್ರೆ, ಬಟ್ ಸೌಂಡ್ ಬರ್ತಾ ಇಲ್ವಲ್ಲ ಅವ್ರದ್ದು. ಮಲ್ಕೊಂಬಿಟ್ಟವ್ರ? ನೋಡೋಣ ಬನ್ನಿ. ಆಟ ಆಡ್ತಿದ್ರು. ಓ, ಬೀಗ ಹಾಕವ್ರೆ. ಎದ್ದವ್ರೆ ಎದ್ದವ್ರೆ. ಒಬ್ಬೊಬ್ಬ ಏನೇನು ಅವಾಂತರ ಮಾಡೋರು ನೋಡ್ರಿ. ಯಾಂಶ್, ಮಲ್ಕೊಂಡಿಲ್ಲ ನೀವು? ಪಚಂಡಿಲ್ಲ ಇಬ್ರು. ಏನ್ ಮಾಡಿದೀರ ಅಕ್ಕ ತಮ್ಮ? ಆಟ ಸಾಮಾನೆಲ್ಲ ಚೆಲ್ಲಾಡಿ ಇದೇನು ಪೇಪರ್ಗೆ ಹಾಕೋದೆಲ್ಲ ಹಿಂಗೆ ಅಂಡಾಡಿದೀರಾ? ಹಾ, ನಡೀರಪ್ಪ. ಹ್ಞೂ ಹ್ಞೂ ನಡಿ. ಅಕ್ಕ ಬೂವ ತಿಂದವಳ ಅಕ್ಕ. ಹ್ಞೂ, ನೀನೇನು ಮಾಡ್ತಾ ಇದೀಯಾ? ನೋಡಿ, ಮನೆಯೆಲ್ಲ ಹಿಂಗೆ ಮಾಡಿಟ್ಟವ್ರೆ. ಮಕ್ಕಳಿಬ್ರು ಮಲಗಿಸ್ಬಿಟ್ಟಿದ್ದೀನಿ, ಬಚ್ಚೆ ಮಾಡ್ತಾರೆ ಅಂತ. ಈಗ ಟೈಮ್ ಬಂದು ಐದೂವರೆ ಐದೂವರೆ ಆಗ್ತಾ ಬರ್ತಾ ಇದೆ. ಆಮೇಲೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ.
ಕಂಪ್ಲೀಟ್ ಮಳೆ. ಇವಾಗ ಮೆನ್ಯೂಗೆ ಬರ್ತೀನಿ. ನನ್ನ ಮಗಳು ಸ್ಕೂಲ್ ಮೆನ್ಯೂ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಅದಕ್ಕೆ ತಕ್ಕನಾಗಿ ನಾನು ಡೈಲಿ ಟಿಫನ್ ಮಾಡೋ ಅಂಥದ್ದು. School lunch box Monday to Friday ಇರುತ್ತೆ. ಆ್ಯಂಡ್ ಅದ್ರ ಇದಕ್ಕೆ ನನ್ನ ಮಗಳು ಏನು ತೊಗೊಂಡೋಗ್ತಾಳೆ ಡೈಲಿ, ಅದ್ರ ತಕ್ಕನಾಗಿ ನಾನು ನಾವೇನು ತಿನ್ನಬೇಕು ಅನ್ನೋದನ್ನು ಪ್ರಿಪೇರ್ ಮಾಡ್ಕೊತೀನಿ. ಇದೇ ಕೊಡಿ ಅಂತ ಹೇಳ್ತಾರೆ, ಬಟ್ ಕೆಲವೊಂದು ಸಲ ಮಿಸ್ ಆಗುತ್ತೆ. ಬಟ್ ಮೇಂಟೈನ್ ಮಾಡ್ತೀನಿ ನಾನು ಮಿಸ್ ಆಗದಿರೋ ಥರ. ನೋಡಿ, ಮಂಡೇ ಬಂದು ಫ್ರೂಟ್, ವೆಜಿಟೇಬಲ್ ಸಲಾಡ್ ಆ ಥರ ಇರುತ್ತೆ. ಅದಕ್ಕೆ ನಾವು ಮನೇಲಿ ಏನು ಮಾಡ್ಕೊಬೋದು, ನಾನು, ನಮ್ಮಪ್ಪ, ನನ್ನ ಮಗ ಅಂದರೆ ಪುಳಿಯೋಗರೆ, ಚಿತ್ರಾನ್ನ ಈ ಥರ. ಆ್ಯಂಡ್ ಟ್ಯೂಸ್ಡೇಸ್ ಬಂದರು ಬಂದು ಇಡ್ಲಿ, ಸ್ಯಾಂಡ್ವಿಚ್ಚು ಈ ಥರ ಇರುತ್ತೆ. ಅದಕ್ಕೆ ಬದಲು ನಾವು ದೋಸೆ, ಇಡ್ಲಿ, ಪಡ್ಡು ಮಾಡ್ಕೊಬೋದು. ಇನ್ನು ವೆಡ್ನಸ್ಡೇಸು ಪಾಸ್ತಾ, ಅವೇ ನೂಡಲ್ಸ್, ಅದನ್ನು ನಾನು ಮಾಡೋದೇ ಇಲ್ಲ ನನ್ನ ಮಗಳಿಗೆ. ನೂಡಲ್ಸ್ ಇಷ್ಟಪಡ್ತಾಳೆ, ಬಟ್ ಯಾವಾಗಲೂ ಕೊಡಲ್ಲ. ನಾವು ಅದಕ್ಕೆ ಟೊಮೊಟೊ ಬಾತ್ ಮಾಡಿರ್ತೀನಿ. ಇನ್ನು ಥರ್ಸ್ಡೇಸು ಕಂಪಲ್ಸರಿ ಚಪಾತಿ, ಪನ್ನೀರು ಈ ಥರ ಎಲ್ಲ ಇರುತ್ತೆ. ನಾನು ಅದಕ್ಕೆ ಪೂರಿ, ಕ್ಯಾರೆಟ್ ಪಲ್ಯ, ವೆಜಿಟೇಬಲ್ಸ್ ಸಾಗು ಈ ಥರ ಮಾಡ್ಕೊಂಡಿದ್ದೀನಿ ಆಲ್ಟರ್ನೇಟಾಗಿ. ಆಮೇಲೆ ನೆಕ್ಸ್ಟು ಮದರ್ಸ್ ಚಾಯ್ಸ್ ಇರುತ್ತೆ. ಸೊ ಅದಕ್ಕೆ ನಾನು ಬಿಸಿಬೇಳೆಬಾತು, ವಾಂಗಿಬಾತು ಈ ಥರ ಏನಾದರೂ ಮಾಡಿ ಕೊಡ್ತೀನಿ. ಆ್ಯಂಡ್ ಇನ್ನೂ ಶುಗರು, ಸ್ನ್ಯಾಕ್ಸು, ಬಿಸ್ಕೆಟ್ಸ್ ಇದೆಲ್ಲ ಅವಾಯ್ಡ್ ಮಾಡಲೇಬೇಕು. ಇನ್ನು ಸಂಡೇ ಬಂದು ನಾನ್ ವೆಜ್ ಆಬ್ವಿಯಸ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಹಾಗೆ ಫುಲ್ಲು ಯೂನಿಫಾರ್ಮು ಯಾವ್ಯಾವ ದಿನ ಯಾವ್ಯಾವ ಕಲರು ಅಂತ ಹೀಗೆ ಬರ್ಕೊಂಬಿಟ್ಟಿದ್ದೀನಿ. ಸೊ that ನನಗೆ ಎದ್ದಿದ ತಕ್ಷಣ ನೋಡಿದ್ರೆ ಇದೇ ಮಾಡಬೇಕು, ಹೀಗೆ ಹಾಕಬೇಕು ಅಂತ ಗೊತ್ತಾಗುತ್ತೆ. ತೀರಾ ಎಲ್ಲನೂ ಮೊಬೈಲ್ ತೆಗೆದು ತೆಗೆದು ನೋಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಚಾರ್ಟ್ ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೀನಿ. ನಿಮಗೂ ಸಹ ಅನುಕೂಲ ಆಗುತ್ತೆ, ಈ ಥರ ಚಾರ್ಟ್ ಮಾಡ್ಕೊಳ್ಳಿ ಆಯಿತಾ. ಇನ್ನೊಂದು ಇದೆ, ತೋರಿಸ್ತೀನಿ ರೀ. ನೋಡಿ, ಇನ್ನು ಮೇಲ್ಗಡೆ ದಿಯಾಸ್ ರೋಟೀನ್ ಅಂತೆಲ್ಲ ಬರೆದಿದ್ದೀನಿ ಆಯಿತಾ. ಅವಳು ಬೆಳಗ್ಗೆ ಎದ್ದಾಗಿಂದ ನೈಟು ಮಲಗೋವರೆಗೂ ಹೆಂಗೆಂಗೆಲ್ಲ ಶೆಡ್ಯೂಲ್ ಮಾಡಬೇಕು ಅಂತ ಕಂಪ್ಲೀಟ್ ಇದರಲ್ಲಿ ನಾನು ಬರ್ಕೊಂಬಿಟ್ಟಿದ್ದೀನಿ ಆಯಿತಾ. ಇದಾದಮೇಲೆ ನನ್ನ ಮಗನ routine morning to sleeping time ಇಷ್ಟು ಈ ಥರ ಈಸಿ ಆಗಲಿ ನನಗೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಓಕೆನಾ. ನಾನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂತಂದರೆ ಈ ಥರ ಚಾರ್ಟ್ ಬರ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ, ಅದಕ್ಕೋಸ್ಕರ.
ಇವಾಗ ಒಂದು ಸ್ವಲ್ಪ ಪನ್ನೀರನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಪನ್ನೀರ್ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ಇವಾಗ ಇದಕ್ಕೆ ಇದು ಪಿಜ್ಜಾದು ಒರಿಗ್ಯಾನೋ ಬರುತ್ತಲ್ಲ, ಇದು ಇದಕ್ಕೆ ಹಾಕ್ತೀನಿ. ಇದು ನನಗೆ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ರಿಲೇಟಿವ್ ಮೀನ್ಸ್ ನನ್ನ ಕಸಿನ್ನು ಹೀಗೆ ರೆಸಿಪಿ ಹೇಳಿದ್ರು, ಅದನ್ನು ಹಾಗೆ ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಒರಿಗ್ಯಾನೋ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ನನ್ನ ಮಗ ಎದ್ದ, ಸ್ವಲ್ಪ ಮೊಸರು ಹಾಕೊತೀನಿ. ಓನಪ್ಪ ನೋಡಿ, ಮಲಗಿಸಿ ಹತ್ತು ನಿಮಿಷ ಆಗಿಲ್ಲ, ಆಗಲೇ ಎದ್ಬಿಟ್ಟ. ಇವಾಗಿದು ಒಂದು ನಿಮಿಷ. ಈಗ ಮೊಸರು ಹಾಕಿದ್ನಲ್ಲ, ಅದೆಲ್ಲ ನೀಟಾಗಿ ಕಲಿಸ್ಕೊಂಡು ಒಂದು ಕಾಲು ಗಂಟೆ ನೆನೆಸ್ಬಿಡ್ತೀನಿ ಮ್ಯಾರಿನೇಷನ್ನು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ತವಾ ಫ್ರೈ ತುಂಬ ಚೆನ್ನಾಗಿ ಬಂದಿದೆ. ಅದು ಸೀದೋಗಿದೆ ಅಂತ ಅನ್ನಿಸ್ತಿದೆ, ಬಟ್ ಚೆನ್ನಾಗಿದೆ, ಏನು ಸೀದೋಗಿಲ್ಲ. ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳಿ, ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ. ಅದ್ರ ಮೇಲೆ ತಿರ್ಗಾ ನಾನು ಆರಿಗ್ಯಾನೋ ಹಾಕ್ಕೊಂಡಿದ್ದೀನಿ. ಇದು ಒಂಥರ ಡಯಟ್ ಫುಡ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಇದು ಒಂಥರ ಲೈಟ್ ಸ್ನ್ಯಾಕ್ಸ್ ಥರ.